ಹಲೋ ಸ್ನೇಹಿತರೆ, ನಮಸ್ಕಾರ. Investor in Kannada ಚಾನಲ್ಗೆ ಸ್ವಾಗತ. ನೀವು option trading ಮಾಡುವಾಗ ಬೈ ಅಂಡ್ ಸೆಲ್ ಮಾಡ್ತೀರಾ. ಅದು ಕಾಲ್ ಆಪ್ಷನ್ ಆಗಿರ್ಬೋದು ಅಥವಾ ಪುಟ್ ಆಪ್ಷನ್ ಆಗಿರ್ಬೋದು. ನೀವು ಯಾವುದೇ ಒಂದು ಆಪ್ಷನ್ನ ಬೈ ಅಥವಾ ಸೆಲ್ ಮಾಡೋದಿದ್ರು ಅದಕ್ಕೆ ಒಂದು ಪ್ರೈಸ್ ಇರುತ್ತೆ, ಅದನ್ನ ಪ್ರೀಮಿಯಂ ಅಂತ ಕರಿತೀವಿ. ಹಾಗಿದ್ರೆ ಆ ಪ್ರೀಮಿಯಂನ ಹೇಗೆ ಕ್ಯಾಲ್ಕುಲೇಟ್ ಮಾಡೋದು ಅಂತ ನೋಡೋಣ. ಈ option Premium ಡಿಸೈಡ್ ಆಗೋದು ಈ ಎರಡು ವ್ಯಾಲ್ಯೂಸ್ನಿಂದ. ಒಂದು ಇಂಟ್ರೆನ್ಸಿಕ್ ವ್ಯಾಲ್ಯೂ, ಇನ್ನೊಂದು ಟೈಮ್ ವ್ಯಾಲ್ಯೂ. ಇದನ್ನ ಎಕ್ಸ್ಟ್ರೆನ್ಸಿಕ್ ವ್ಯಾಲ್ಯೂ ಅಂತ ಕೂಡ ಕರೀತಾರೆ. ಇವೆರಡನ್ನ ಪ್ಲಸ್ ಮಾಡಿದ್ರೆ ನಮಗೆ ಪ್ರೀಮಿಯಂ ಗೊತ್ತಾಗುತ್ತೆ. ಈ ಕಾನ್ಸೆಪ್ಟ್ನ ನಿಮಗೆ ಡೈರೆಕ್ಟ್ ಆಗಿ ಆಪ್ಷನ್ ಚೈನ್ನ ತೋರಿಸಿನೇ ಎಕ್ಸ್ಪ್ಲೈನ್ ಮಾಡ್ತೀನಿ. ಯಾಕಂದ್ರೆ ಬೇರೆ ಯಾವುದೋ ಸಿಂಪಲ್ ಎಕ್ಸಾಂಪಲ್ ನಿಮಗೆ ಹೇಳಿದ್ರೆ ಕನ್ಫ್ಯೂಸ್ ಆದರೂ ಆಗ್ಬೋದು. ಇದು ಅರ್ಥ ಆಗ್ಬೇಕಂದ್ರೆ ಮೊದಲು ನಿಮಗೆ ಕಾಲ್ ಅಂದ್ರೇನು, ಪುಟ್ ಅಂದ್ರೇನು, ITM, ATM, OTM ಅಂದ್ರೆ ಏನು, ಎಕ್ಸ್ಪೈರಿ ಅಂದ್ರೆ ಏನು ಅಂತ ನಿಮಗೆ ಗೊತ್ತಿರಬೇಕು. ಒಂದು ವೇಳೆ ನಿಮಗೆ ಗೊತ್ತಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ವಿಡಿಯೋದ ಲಿಂಕ್ ಇರುತ್ತೆ, ಮೊದಲು ಆ ವಿಡಿಯೋನ ನೋಡಿ, ಆಮೇಲೆ ಈ ವಿಡಿಯೋ ನೋಡಿ. ಇಲ್ಲಿ ನಾನು ನಿಫ್ಟಿ 50ಯ ಆಪ್ಷನ್ ಚೈನ್ನ ಓಪನ್ ಮಾಡ್ಕೊಂಡಿದ್ದೀನಿ. ನಿಮಗೆ ಗೊತ್ತಿರೋ ಹಾಗೆ ಆಪ್ಷನ್ ಚಾರ್ಟ್ನ ರೈಟ್ ಸೈಡಲ್ಲಿ ಪುಟ್ ಆಪ್ಷನ್ಸ್ ಇರುತ್ತೆ, ಲೆಫ್ಟ್ ಸೈಡಲ್ಲಿ ಕಾಲ್ ಆಪ್ಷನ್ಸ್ ಇರುತ್ತೆ. ಮೊದಲು ಕಾಲ್ ಆಪ್ಷನ್ ಅಲ್ಲಿ ಪ್ರೀಮಿಯಂ ಹೇಗೆ ಕ್ಯಾಲ್ಕುಲೇಟ್ ಆಗುತ್ತೆ ಅಂತ ನೋಡೋಣ. ಕಾಲ್ ಆಪ್ಷನ್ ಅಂದ್ರೆ ನಮ್ಮ ವ್ಯೂ ಮಾರ್ಕೆಟ್ ಮೇಲೆ ಹೋಗುತ್ತೆ ಅಂತ ಇರುತ್ತೆ. ಇಲ್ಲಿ ನಿಫ್ಟಿ ಸದ್ಯಕ್ಕೆ 22,575ರ ಲೆವೆಲ್ ಅಲ್ಲಿ ಟ್ರೇಡ್ ಆಗ್ತಾ ಇದೆ. ಇದು ಸ್ಪಾಟ್ ಪ್ರೈಸ್ ಆಗಿರುತ್ತೆ. ಇದರ ಮೇಲೆ ಹಾಗೂ ಕೆಳಗಡೆ ಇರುವ ಪ್ರೈಸಸ್ ಗಳನ್ನ ಸ್ಟ್ರೈಕ್ ಪ್ರೈಸ್ ಅಂತ ಕರೀತಾರೆ. Next, premium is equal to intrinsic value plus time value. Call option ಅಲ್ಲಿ ಇಂಟ್ರೆನ್ಸಿಕ್ ವ್ಯಾಲ್ಯೂ ಅಂದ್ರೆ spot price minus strike price ಅಂತ. ಇಲ್ಲಿ ನಿಫ್ಟಿ 22,550ರ ಕಾಲ್ ಆಪ್ಷನ್ ನೋಡೋದಿದ್ರೆ ಇದು ATM ಆಗಿರುತ್ತೆ. ಸ್ಪಾಟ್ ಪ್ರೈಸ್ 22,575, ಸ್ಟ್ರೈಕ್ ಪ್ರೈಸ್ 22,550, ಅಂದ್ರೆ ಇಂಟ್ರೆನ್ಸಿಕ್ ವ್ಯಾಲ್ಯೂ 25 ಆಗುತ್ತೆ. ಆದರೆ ನಾವು ಪೇ ಮಾಡ್ತಿರೋ ಪ್ರೀಮಿಯಂ 161 ರೂಪಾಯಿ. ಈ 161 ಮೈನಸ್ 25 ರೂಪಾಯಿ ಇಂಟ್ರೆನ್ಸಿಕ್ ವ್ಯಾಲ್ಯೂ ಲೆಸ್ ಮಾಡಿದ್ರೆ ನಮಗೆ 136 ರೂಪಾಯಿ ವ್ಯಾಲ್ಯೂ ಸಿಗುತ್ತೆ. ಇದೇ ಟೈಮ್ ವ್ಯಾಲ್ಯೂ ಆಗಿರುತ್ತೆ. ಇಲ್ಲಿ ನೀವು ಈ 136 ರೂಪಾಯಿ ಎಕ್ಸ್ಟ್ರಾ ಕೊಡ್ತಾ ಇರೋದು ಕೇವಲ ಟೈಮ್ಗೋಸ್ಕರ ಅಷ್ಟೇ. ಈ ಕಾಂಟ್ರಾಕ್ಟ್ ಎಕ್ಸ್ಪೈರಿಗೆ ಇನ್ನು 3 ದಿನ ಇದೆ ಅಂತ ಅನ್ಕೊಂಡ್ರೆ ನಾವು ಆ 3 ದಿನ ಪಡ್ಕೊಳ್ಳೋಕೋಸ್ಕರ ಈ 136 ರೂಪಾಯಿ ಎಕ್ಸ್ಟ್ರಾ ಪೇ ಮಾಡ್ತಿದ್ದೀವಿ. ದಿನದಿಂದ ದಿನಕ್ಕೆ ಈ ಟೈಮ್ ವ್ಯಾಲ್ಯೂ ಕಡಿಮೆ ಆಗ್ತಾ ಬರುತ್ತೆ. ಈ ಕಾಂಟ್ರಾಕ್ಟ್ ಎಕ್ಸ್ಪೈರಿ ಆದಾಗ ಟೈಮ್ ವ್ಯಾಲ್ಯೂ 0 ಆಗುತ್ತೆ. ಅಂದ್ರೆ ಒಂದು ವೇಳೆ ನಿಫ್ಟಿಯಲ್ಲಿ ಸೈಡ್ ವೇಸ್ ಮೂವ್ಮೆಂಟ್ ಬಂದು ಇದೇ 22,575ಕ್ಕೆ ನಿಫ್ಟಿ ಎಕ್ಸ್ಪೈರ್ ಆದರೆ ನೀವು 161 ರೂಪಾಯಿ ಕೊಟ್ಟು ಬೈ ಮಾಡಿದ್ರು ಕೂಡ ನಿಮ್ಮ ಹತ್ರ ಉಳಿಯೋದು ಕೇವಲ 25 ರೂಪಾಯಿ ಮಾತ್ರ. ಉಳಿದಿರೋ 136 ರೂಪಾಯಿ ಲಾಸ್ ಆಗುತ್ತೆ. ಇಲ್ಲಿ ನೀವು ಕೊಡ್ತಾ ಇರೋ 136 ರೂಪಾಯಿ ದಿನದಿಂದ ದಿನಕ್ಕೆ ಥೀಟಾ ಡಿಕೆ ಆಗಿ 0 ಆಗುತ್ತೆ.
ಇನ್ನು ಇದರ ಹಿಂದಿನ ಸ್ಟ್ರೈಕ್ ಪ್ರೈಸ್ 22,500 ನೋಡಿದ್ರೆ ಇದು ಇನ್ the money option ಆಗಿರುತ್ತೆ. 22,575 ಮೈನಸ್ 22,500 ಅಂದರೆ 75 ರೂಪಾಯಿ ಇಂಟ್ರೆನ್ಸಿಕ್ ವ್ಯಾಲ್ಯೂ ಆಗುತ್ತೆ. ಆದರೆ ನಾವು ಪೇ ಮಾಡ್ತಾ ಇರೋದು 194 ರೂಪಾಯಿ. 194 ಮೈನಸ್ 75 ಅಂದರೆ 119 ರೂಪಾಯಿ ಟೈಮ್ ವ್ಯಾಲ್ಯೂ ಆಗಿರುತ್ತೆ. ಅದೇ ರೀತಿ ನಿಫ್ಟಿ 22,450ರ ಕಾಲ್ ಆಪ್ಷನ್ ನೋಡಿದ್ರೆ intrinsic value 125 plus time value 104, premium 229 ಆಗುತ್ತೆ. 22,400ರ ಕಾಲ್ ಆಪ್ಷನ್ ಅಲ್ಲಿ intrinsic value 175, time value 92, premium 267 ಆಗುತ್ತೆ. ಹೀಗೆ in the money option spot price ನಿಂದ ದೂರ ಇದ್ದಷ್ಟು ಇಂಟ್ರೆನ್ಸಿಕ್ ವ್ಯಾಲ್ಯೂ ಜಾಸ್ತಿ ಇರುತ್ತೆ, ಟೈಮ್ ವ್ಯಾಲ್ಯೂ ಕಡಿಮೆ ಇರುತ್ತೆ. ಹಾಗಾಗಿ ಇಲ್ಲಿ ರಿಸ್ಕ್ ಕೂಡ ಸ್ವಲ್ಪ ಕಮ್ಮಿ ಇರುತ್ತೆ. ನೆಕ್ಸ್ಟ್ ಔಟ್ ಆಫ್ the ಮನಿಯಲ್ಲಿ intrinsic value calculate ಮಾಡೋಕೆ ಆಗೋದಿಲ್ಲ. ಯಾಕಂದ್ರೆ ಸ್ಪಾಟ್ ಪ್ರೈಸ್ ನಿಂದ OTM strike price ನ ಮೈನಸ್ ಮಾಡಿದ್ರೆ ನೆಗೆಟಿವ್ ವ್ಯಾಲ್ಯೂ ಬರುತ್ತೆ. ಇಂಟ್ರೆನ್ಸಿಕ್ ವ್ಯಾಲ್ಯೂ ಪಾಸಿಟಿವ್ ಇರುತ್ತೆ ಅಥವಾ ಝೀರೋ ಇರುತ್ತೆ, ಯಾವತ್ತೂ ಮೈನಸ್ ಇರೋದಿಲ್ಲ. ಹಾಗಾಗಿ ನೀವು ಔಟ್ ಆಫ್ the ಮನಿಯಲ್ಲಿ ಪೇ ಮಾಡೋ ಎಲ್ಲ ಪ್ರೀಮಿಯಂ ಟೈಮ್ ವ್ಯಾಲ್ಯೂನೇ ಆಗಿರುತ್ತೆ. ಅಂದ್ರೆ ಈ ಎಕ್ಸ್ಪೈರಿ ಇಲ್ಲಿ ಫೆಬ್ರವರಿ 27ಕ್ಕೆ ಇದೆ. ನಿಫ್ಟಿ ಇದೇ 22,575ರ ಲೆವೆಲ್ ಅಲ್ಲಿ ಕ್ಲೋಸ್ ಆಯಿತು ಅಂತ ಅನ್ಕೊಂಡ್ರೆ ಇಲ್ಲಿ ನೀವು ನೋಡ್ತಾ ಇರೋ ಎಲ್ಲ OTM strike prices ನ ಪ್ರೀಮಿಯಂ ಝೀರೋ ಆಗುತ್ತೆ. ನೀವು ಪೇ ಮಾಡಿರೋ ಎಲ್ಲ ಅಮೌಂಟ್ ಕೂಡ ಝೀರೋ ಆಗುತ್ತೆ. ಇನ್ನು ಪುಟ್ ಆಪ್ಷನ್ ಅಲ್ಲಿ ಈಗ ಟ್ರೇಡ್ ಆಗ್ತಾ ಇರೋ 22,575 ಸ್ಪಾಟ್ ಪ್ರೈಸ್ ಆಗಿರುತ್ತೆ. ಇದಕ್ಕೆ ನಿಯರೆಸ್ಟ್ 22,600ರ ಸ್ಟ್ರೈಕ್ ಪ್ರೈಸ್ ATM ಆಗಿರುತ್ತೆ. ಇದಕ್ಕಿಂತ ಜಾಸ್ತಿ ಇರೋ ಸ್ಟ್ರೈಕ್ ಪ್ರೈಸಸ್ಗಳು ಇನ್ the money ಆಗಿರುತ್ತೆ. ಇದಕ್ಕಿಂತ ಕಡಿಮೆ ಇರೋ ಸ್ಟ್ರೈಕ್ ಪ್ರೈಸಸ್ಗಳು ಔಟ್ ಆಫ್ the money ಆಗಿರುತ್ತೆ. ಇಲ್ಲೂ ಕೂಡ premium is equal to intrinsic value plus time value. ಆದರೆ ಇಂಟ್ರೆನ್ಸಿಕ್ ವ್ಯಾಲ್ಯೂ ಕಂಡುಹಿಡಿಯೋ ಫಾರ್ಮುಲಾ ಉಲ್ಟಾ ಇರುತ್ತೆ ಅಷ್ಟೇ. ಇಲ್ಲಿ intrinsic value is equal to strike price minus spot price. ಇಲ್ಲಿ 22,600 ATM option is equal to 22,600 minus 22,575 ಅಂದರೆ ಇಂಟ್ರೆನ್ಸಿಕ್ ವ್ಯಾಲ್ಯೂ 25 ಬರುತ್ತೆ. ಆದರೆ ನಾವು ಪೇ ಮಾಡಬೇಕಾಗಿರೋದು 106 ರೂಪಾಯಿ. 106 ಮೈನಸ್ 25 ಅಂತ ಹೇಳಿದ್ರೆ 81 ರೂಪಾಯಿ ಟೈಮ್ ವ್ಯಾಲ್ಯೂ ಆಗಿರುತ್ತೆ. 22,650ರ ಪುಟ್ ಆಪ್ಷನ್ ಅಲ್ಲಿ ಇಂಟ್ರೆನ್ಸಿಕ್ ವ್ಯಾಲ್ಯೂ 75, ಟೈಮ್ ವ್ಯಾಲ್ಯೂ 54 ಇದೆ. 22,700ರ ಪುಟ್ ಆಪ್ಷನ್ ಅಲ್ಲಿ ಇಂಟ್ರೆನ್ಸಿಕ್ ವ್ಯಾಲ್ಯೂ 125, ಟೈಮ್ ವ್ಯಾಲ್ಯೂ 31 ಇದೆ. 22,750ರ ಪುಟ್ ಆಪ್ಷನ್ಸ್ ಅಲ್ಲಿ ಇಂಟ್ರೆನ್ಸಿಕ್ ವ್ಯಾಲ್ಯೂ 175, ಟೈಮ್ ವ್ಯಾಲ್ಯೂ 13 ಇದೆ. ಹಾಗೆ out of the money option premium ನಲ್ಲಿ ಯಾವುದೇ ಇಂಟ್ರೆನ್ಸಿಕ್ ವ್ಯಾಲ್ಯೂ ಇರೋದಿಲ್ಲ, ಇರೋದೆಲ್ಲ ಕೇವಲ ಟೈಮ್ ವ್ಯಾಲ್ಯೂ ಅಷ್ಟೇ. ಆಪ್ಷನ್ ಬೈಯಿಂಗ್ ನಲ್ಲಿ ಅದು ಕಾಲ್ ಆಪ್ಷನ್ ಆಗಿರ್ಬೋದು ಅಥವಾ ಪುಟ್ ಆಪ್ಷನ್ ಆಗಿರ್ಬೋದು, ಟೈಮ್ ವ್ಯಾಲ್ಯೂ ತುಂಬಾ ಜಾಸ್ತಿ ಇರೋದು ATM strike price ಅಲ್ಲಿ. ಹಾಗಾಗಿ ಇಲ್ಲಿ ರಿಸ್ಕ್ ತುಂಬಾ ಜಾಸ್ತಿ ಇರುತ್ತೆ. ಹಾಗೆ OTM strike price premium ಅಲ್ಲಿ ಕೇವಲ ಟೈಮ್ ವ್ಯಾಲ್ಯೂನೇ ಇರೋದ್ರಿಂದ ಅದು ಕೂಡ ರಿಸ್ಕ್ ಆಗಿರುತ್ತೆ. ATM ಇಂದ deep in the money strike price ಕಡೆಗೆ ಹೋಗ್ತಿದ್ದ ಹಾಗೆ ಇಂಟ್ರೆನ್ಸಿಕ್ ವ್ಯಾಲ್ಯೂ ಜಾಸ್ತಿ ಆಗ್ತಾ ಹೋಗುತ್ತೆ, ಟೈಮ್ ವ್ಯಾಲ್ಯೂ ಕಡಿಮೆ ಆಗ್ತಾ ಹೋಗುತ್ತೆ. ಎಲ್ಲಿ ಟೈಮ್ ವ್ಯಾಲ್ಯೂ ಕಡಿಮೆ ಇರುತ್ತೋ ಅಲ್ಲಿ ರಿಸ್ಕ್ ಕೂಡ ಕಡಿಮೆ ಇರುತ್ತೆ. ಆದರೆ ಆಪ್ಷನ್ ಸೆಲ್ಲಿಂಗ್ ಮಾಡುವವರಿಗೆ ಈ ಟೈಮ್ ವ್ಯಾಲ್ಯೂ ಒಳ್ಳೆ ಲಾಭವನ್ನ ತಂದುಕೊಡುತ್ತೆ.
ನಿಮಗೆ ಈ ವಿಡಿಯೋದಲ್ಲಿ option premium, intrinsic value, time value ಇದರೆಲ್ಲದರ ಬಗ್ಗೆ ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. Thanks for watching.